ಆ್ಯಸ್ ಎ ಅಣ್ಣನಾಗಿ ಹೇಗೆ ತಮ್ಮನಿಗೆ ಸಪೋರ್ಟ್ ಮಾಡಬೇಕು ಆ ರೀತಿ ಸಪೋರ್ಟ್ ಮಾಡಿಕೊಟ್ಟಿದ್ದಾರೆ. 60ರಿಂದ 70 ಹಾಡುಗಳು ಬರುತ್ತೆ. ಸೊ ಇವೆಲ್ಲವೂ ಅಂದರೆ ನನಗೆ ಹೊಸ್ತು. 12 ವರ್ಷ ತನಕ ಯಕ್ಷಗಾನವನ್ನು ಬೆಳ್ಳಿ ತೆರೆ ಮೇಲೆ ನೋಡಬೇಕಂತ ಆಸೆ ಇತ್ತು. ಶಿವಣ್ಣ ಮತ್ತು ಗೀತಾ ಮೇಡಮ್ ಇಬ್ಬರು ತೋರಿಸಿದಾಗ ಗೀತಾ ಮೇಡಮ್ ತುಂಬ ಅಪ್ರಿಷಿಯೇಟ್ ಮಾಡಿದ್ರು. ಜನರಿಗೆ ತಲುಪಿಸ್ಲಿಕ್ಕೆ ಒಂದು ವ್ಯಕ್ತಿ ಬೇಕಿತ್ತು ನಮಗೆ, ಆ ಹೆಗಲು ಕೊಡುವಂಥ ವ್ಯಕ್ತಿ ಬೇಕಿತ್ತು. ಅದನ್ನು ಶಿವಣ್ಣ ಅವರೊಬ್ಬ.
ಎಲ್ಲರಿಗೂ ನಮಸ್ತೆ, ಮೀಡಿಯಾ ಬಜಾರ್ಗೆ ಸ್ವಾಗತ. ನಾನು ಮಮತಾಶ್ರೀ ಐನಾಪುರ್. ಪ್ಯಾನ್ ಹೀರೋಯಿನ್ನ ನೋಡಿದ್ದೀರಾ, ಪ್ಯಾನ್ ಹೀರೋನ ನೋಡಿದ್ದೀರಾ, ಆದರೆ ಇವತ್ತು ನಮ್ಮ ಜೊತೆ ಪ್ಯಾನ್ ಇಂಡಿಯಾ ಸ್ಟಾರ್ ಸಂಗೀತ ನಿರ್ದೇಶಕರಾದ Ravi Basrur ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವ್ರನ್ನ ಸ್ವಾಗತಿಸೋಣ. ನಮಸ್ತೆ ಸರ್.
ನಮಸ್ತೆ.
ಹೇಗಿದೆ, ಹೇಗೆ ನಡೀತಿದ್ದೀರಿ
ಭಗವಂತ ನಡೆಸಿ ನಡೀತಾ ಇದೆ
ಸರ್? ತುಂಬಾ ವರ್ಷಗಳ ನಿಮ್ಮ ಕನಸು ಯಕ್ಷಗಾನವನ್ನ ಒಂದು ಬೆಳ್ಳಿ ಪರದೆ ಮೇಲೆ ತರಬೇಕು ಅನ್ನೋದು ಈಗ ವೀರಚಂದ್ರಹಾಸ ಮುಖಾಂತರ ಅದು ರೆಡಿ ಆಗ್ತಾ ಇದೆ. ಇನ್ನೇನು ಕೆಲವೇ ದಿನಗಳಲ್ಲಿ ರಿಲೀಸ್ ಕೂಡ ಆಗ್ತಾ ಇದೆ. ಹೇಗಿದೆ ನಿಮ್ಮ ವೀರಚಂದ್ರಹಾಸದ ಜರ್ನಿ? ನಿರ್ದೇಶಕರಾಗಿದ್ದೀರಿ, ಆ ಸಿನಿಮಾದ ನಿರ್ದೇಶಕರು ಕೂಡ.
ಖಂಡಿತ. ಹೌದು, ಖಂಡಿತ. ಇದು ನನ್ನ ನಿರ್ದೇಶನದ ಒಂದು 6ನೇ ಸಿನಿಮಾ ನಮ್ಮ ಟೀಮ್ದು. ವೀರಚಂದ್ರಹಾಸ ನಮ್ಮ ಎಲ್ಲ ಉಳಿದ 5 ಸಿನಿಮಾಗಳಿಗಿಂತ ನಮ್ಮ ಈ ಸಿನಿಮಾ ನಮಗೆ ತುಂಬ ಸ್ಪೆಷಲ್. ಯಾಕಂದರೆ ಒಂದು ಕಲ್ಚರ್ನ ಜನರಿಗೆ ತೋರಿಸ್ಬೇಕು, ನಮ್ಮ ಸಂಸ್ಕೃತಿನ ಒಂದು ತೋರಿಸ್ಬೇಕು ಅಂತ ನಮ್ಮ ಒಂದು ಆಸೆ. ಆ ಆಸೆಗೆ ವೀರಚಂದ್ರಹಾಸ ನಮ್ಗೆ ಸಾಥ್ ಕೊಟ್ಟಿದೆ. ನಾವೆಲ್ಲ ಪುಣ್ಯವಂತರು ಅಂತ ಅನ್ಕೊಂತೀನಿ, ಯಾಕಂದರೆ ಈ ಭಾಗ್ಯ ನಮ್ಗೆ ಸಿಕ್ತಲ್ಲ ಅಂತ.
ಈಗ ಎಲ್ಲಾ ಸಿನಿಮಾಗಳಲ್ಲೂ ಯಕ್ಷಗಾನ ಒಂದು ಪಾರ್ಟ್ ಆಗಿರತ್ತೆ, ಆದ್ರೆ ಈ ಒಂದು ಸಿನಿಮಾ ಯಕ್ಷಗಾನದ ಪ್ರಪಂಚವನ್ನ ತೋರ್ಸಕ್ಕೆ ಅಂತ ಹೊರಟಿದ್ದೀರಾ. ಯಾವಾಗಿಂದ ಈ ಕನಸು ಉಟ್ಕೊಳ್ತು ನಿಮ್ಗೆ?
ಕನ್ಸಂದ್ರೆ ಮಾಡಬೇಕು ಅಂತ ಅನ್ಕೊಂಡಿದ್ದು ಒಂದು 12 ವರ್ಷ ಹಿಂದೆ, ಬಟ್ ಕಾಲ ಕೂಡಿ ಬರಲಿಲ್ಲ ಅಂತ ಅನ್ಕೊಂಡೆ. ಸೊ ತುಂಬ ಪ್ರಯತ್ನಗಳನ್ನ ಮಾಡಿದೆ, ಬಟ್ ಅದು ಯಾವುದೋ ಕಾರ್ಯರೂಪಕ್ಕೆ ಬರಲಿಲ್ಲ. ಬಹುಶಃ ಅದಕ್ಕೆ ಸರಿಯಾದ ಜನರು, ಸರಿಯಾದ ಕಲಾವಿದರು ಇವರೆಲ್ಲ ಕೂಡಬೇಕು ಅಂತ ಬರ್ದಿತ್ತಂತ ಅನ್ಸುತ್ತೆ. ಅದು ಈ ವರ್ಷ 2025ಕ್ಕೆ ಕೂಡಿ ಬಂದಿದೆ.
ಚಂದ್ರಹಾಸ ಅವ್ರನ್ನೇ, ಅಂದ್ರೆ ವೀರ ಚಂದ್ರಹಾಸನ್ನೇ ನಿಮ್ಮ ಒಂದು ಕಥಾವಸ್ತುವಾಗೆ ತೆಗೆದುಕೊಂಡಿದ್ ಯಾಕೆ? ಅವರ
ತುಂಬ ಕತೆಗಳನ್ನು ಕೇಳಿದ್ವಿ ನಾವು. ಆ್ಯಕ್ಚುಲಿ ಇದಕ್ಕೆ ಮೂಲ ನಾವು ಜರ್ನಿ ಹೊರಟಾವಾಗ ನಮ್ಮ ಜೊತೆಗೆ ನಾಗರಾಜ್ ನಾಯ್ಕಂಬಳಿಯವರು, ಆಮೇಲೆ ನವೀನ್ ಅಣ್ಣ, ನವೀನ್ ಶೆಟ್ಟಿ ಐರ್ಬೈಲ್. ಸೊ ನಾವು ಸೇರಿಕೊಂಡು ಮಾತಾಡಿದಾಗ ತುಂಬ ಕತೆಗಳನ್ನೆಲ್ಲ ನಾವು ಡಿಸ್ಕಸ್ ಮಾಡಿದ್ವಿ. ಬಟ್ ಅದರಲ್ಲಿ ನಮಗೆ ಒಂದು ಕಥಾ ಅಂದರೆ ಒಂದು ವೈಬ್ ಸಿಗಲಿಕ್ಕೆ ಒಂದು ಹೀರೋ ಅಂತ ಮೆಟೀರಿಯಲ್ ನಮಗೆ ಸಿಕ್ಕಿದ್ದು ನಮಗೊಂದು ಖುಷಿಯಾಗಿದ್ದು ವೀರಚಂದ್ರಹಾಸ ಕತೆ. ಸೊ ಹಾಗಾಗಿ ಅದನ್ನು ಮೈನ್ ಎಲಿಮೆಂಟ್ ಆಗಿ ಇಟ್ಕೊಂಡ್ವಿ.
ಅಂದ್ರೆ ಎಷ್ಟು ವರ್ಷ ನೀವು ಹೇಳಿದ್ರೆ 12 ವರ್ಷಗಳ ಕಾಲ ನಿಮ್ಮ ಈ ಒಂದು ಕನಸಿತ್ತು ಯಕ್ಷಗಾನವನ್ನ ಬೆಳ್ಳಿ ತೆರೆ ಮೇಲೆ ತರಬೇಕು ಅನ್ನೋದು. ಈ ಒಂದು ಕತೆ ನಿಮ್ಗೆ ಅಷ್ಟು ಸ್ಟ್ರಾಂಗ್ ಅನ್ಸಿದ್ ಯಾವಾಗ? ಯಾವ ಒಂದು ಎಳೆ ನಿಮ್ಗೆ ಇಷ್ಟ ಆಗಿತ್ತು?
ಅಂದರೆ 12 ವರ್ಷ ತನಕ ಯಕ್ಷಗಾನವನ್ನು ಬೆಳ್ಳಿ ತೆರೆ ಮೇಲೆ ನೋಡಬೇಕಂತ ಆಸೆ ಇತ್ತು. ಕತೆ ಅಂತ ಬಂದವಾಗ ಈಗ 1.5-2 ವರ್ಷ ಆಯಿತು ನಾವು ಇದ್ರ ಬಗ್ಗೆ ರಿಸರ್ಚ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಇದರಲ್ಲಿ ಈ ಕತೆ ಯಾಕಂತ ಹೇಳಿದ್ರೆ, ಒಬ್ಬ ಭಿಕ್ಷುಕ ಒಂದು ರಾಜ್ಯದ ರಾಜ ಆದಂಥ ಕತೆ.
ಆ ಕಥೆಯಲ್ಲಿ ಅಂದರೆ ಅವನು ಭಿಕ್ಷುಕ ಆಗೋಕ್ಕಿಂತ ಮೊದಲು ಒಬ್ಬ ರಾಜ ಆಗಿದ್ದ, ಎಲ್ಲದನ್ನೂ ಕಳ್ಕೊಂಡು ಕೆಳಗೆ ಬಂದವನು ಮತ್ತೆ ಪುನಃ ಎದ್ದು ಮೇಲೆ ಬಂದು ರಾಜ್ಯವನ್ನು ಆಳುವಂಥ ಸನ್ನಿವೇಶ ನಮ್ಗೆ ತುಂಬ ಖುಷಿ ಆಯಿತು.
ಹ್ಮ್ ಹ್ಮ್
ಸೊ ಇದು ಎಲ್ಲರ ಜೀವನದಲ್ಲೂ ಒಂದು ನಡೆಯುತ್ತೆ, ಒಂದು ಡೌನ್ಫಾಲ್ ಇರುತ್ತೆ, ಅದಾದಮೇಲೆ ಎದ್ದು ಬರಲಿಕ್ಕೆ ಒಂದು ಸಮಯಕ್ಕಾಗಿ ಕಾಯಿರಿ, ಅದ್ರ ಜೊತೆಗೆ ಆ ಪೇಷನ್ಸ್ ಲೆವೆಲ್ ನಿಮ್ಮಲ್ಲಿ ಇರಲಿ ಅಂತ ಈ ಕತೆ ನಮಗೆ ತುಂಬ ಹೇಳ್ಕೊಡ್ತು.
ಹ್ಮ್ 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 ಹ್ಮ್. ಅದ್ರ ಜೊತೆಗೆ ಈ ಒಂದು ಸಿನಿಮಾದಲ್ಲಿ ನಮ್ಮ ಕರುನಾಡ ಚಕ್ರವರ್ತಿ ಶಿವರಾಜ್ ಕುಮಾರ್ ಅವ್ರನ್ನ ಒಂದು ಯಕ್ಷಗಾನ ರೂಪದಲ್ಲಿ ನೋಡುವಂತಹ ಖುಷಿ ಎಲ್ಲರಿಗೂ, ನಮ್ಮ ಕರುನಾಡಿಗೆ ಎಲ್ಲರಿಗೂ ಖುಷಿನೇ. ಆ ಒಂದು ಪ್ರಯತ್ನ ನೀವು ಹೋಗಿ ಶಿವಣ್ಣಂಗೆ ಹೇಳಿದಾಗ ಅವರ ರಿಯಾಕ್ಷನ್ ಹೇಗಿತ್ತು?
ಖಂಡಿತ ಫಸ್ಟ್ ಶೆಡ್ಯೂಲ್ಸ್ ಶೂಟ್ ಮುಗಿಸಿದ್ವಿ. ಅದ್ರದ್ದು ಒಂದು ಗ್ಲಿಮ್ಸನ್ನ ಗೀತಾ ಮೇಡಮಿಗೆ ತೋರಿಸಿದವಾಗ ಮೈಸೂರಿಗೆ ಹೋಗಿದ್ವಿ. ಶಿವಣ್ಣ ಮತ್ತು ಗೀತಾ ಮೇಡಮ್ ಇಬ್ಬರು ತೋರಿಸಿದವಾಗ ಗೀತಾ ಮೇಡಮ್ ತುಂಬ ಅಪ್ರಿಷಿಯೇಟ್ ಮಾಡಿದ್ರು. ಸೊ ಆ ಟೈಮಲ್ಲಿ ಮಾತಾಡಿಕೊಂಡು ಈ ಥರ ಈ ಥರ ಇದೆ ಈ ಥರ ಇದೆ ಅಂತ ಹೇಳಿದವಾಗ, ಸೊ ಮೇಯ್ನ್ ಉದ್ದೇಶ ಏನಿದ್ದು ಇದನ್ನು ಒಂದು ಹಂತಕ್ಕೆ ಲಿಫ್ಟ್ ಮಾಡಲಿಕ್ಕೆ, ಈ ಕಲೆನ ಒಂದು ಇಷ್ಟು ಜನಕ್ಕೆ ಏನು ಜನರಿಗೆ ತಲುಪಿಸ್ಲಿಕ್ಕೆ ಒಂದು ವ್ಯಕ್ತಿ ಬೇಕಿತ್ತು ನಮಗೆ, ಆ ಹೆಗಲು ಕೊಡುವಂಥ ವ್ಯಕ್ತಿ ಬೇಕಿತ್ತು.
ಜನಗಳಿಗೆ ತಲುಪಿಸು. ಹ್ಮ್ ಹ್ಮ್ ಹ್ಮ್
ಅದನ್ನು ಶಿವಣ್ಣ ಅವರೊಬ್ಬರೇ ನಮಗೆ ಏನು ಆ ಸಾತ್ ಅಂದರೆ ಆ ಕಾಸ್ಟ್ಯೂಮ್ನಲ್ಲಿ ಹಿಂಗೆ ನೋಡಿದವಾಗ ನಮ್ಗೆ ಅದು ಈ ಥರ ಇರುತ್ತೆ ಅಂತ ನಾವು ಪ್ರಿವ್ಯೂಸ್ ಮಾಡ್ಕೊಂಡಿದ್ವಿ.
ಸಾಧ್ಯ.
ಅದು ನೋಡಿದವಾಗ ತುಂಬ ಖುಷಿ ಆಯಿತು. ಅಪ್ರೋಚ್ ಆದವಾಗ ಅವರು ಹಿಂದೇಟಾಗದೆ ಒಪ್ಕೊಂಡು ಹೇಳಿದ ಡೇಟಿಗೆ ಬಂದು ಶೂಟ್ ಮುಗಿಸ್ಕೊಟ್ರು.
ಸರ್, ಈಗ ನಮಗೆ ಶಿವರಾಜ್ ಕುಮಾರ್ ಅವ್ರನ್ನ ಒಂದು ಫೋಟೋದಲ್ಲೇನೆ ಆ ಒಂದು ವೈಭವವಾಗಿ ನೋಡೋದಕ್ಕೆ ತುಂಬಾ ಖುಷಿ ಅನ್ಸುತ್ತೆ. ನೀವು ಎದುರುಗಡೆ ಅವ್ರನ್ನ ನೋಡಿದಾಗ ಎಷ್ಟು ಖುಷಿ ಅನಿಸ್ತು? ಯಾಕಂದ್ರೆ ನಿಮ್ಮ ಕನಸು ಆ ಯಕ್ಷಗಾನ ಒಂದು ಪ್ರತಿಭೆನ ಜನಗಳಿಗೆ ತೋರಿಸ್ಬೇಕು ಅನ್ನೋದು ಹೇಗೆ ಅನಿಸ್ತು?
ಖಂಡಿತ ಶೂಟ್ ದಿವಸ ನಮಗೆ ಅಂದರೆ ವೇಷ ಹಾಕಿ ಹೊರಗಡೆ ಬಂದವಾಗ ಅದು ಸಿಕ್ಕಂಥ ವೈಬೇ ಬೇರೆ. ನಿಜವಾದ ಯಕ್ಷಗಾನ ಕಲಾವಿದರು ಹೊರಗಡೆ ಬಂದಾವಾಗ ನಮ್ಮಲ್ಲಿ ಹಳೆಯ ಕಲಾವಿದರುಗಳೆಲ್ಲ ಆ ಥರದ ಒಂದು ಗತ್ತಲ್ಲಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ವೇಷ ಬಿದ್ದಾವಾಗ ಆ ಗತ್ತು ಸಿಗುತ್ತೆ.
ಹೌದು.
ಆ ಗತ್ತು ಶಿವಣ್ಣನ ಮುಖದಲ್ಲಿ ಅದ್ರ ಜೊತೆಗೆ ಅವರ ಮುಖದಲ್ಲಿ ಆ ಚಾರ್ಮ್ ಕಾಣಿಸ್ತಾ ಇತ್ತು ನಮಗೆ.
ಹಾ ಹಾ.
ಅದು ತುಂಬ ಖುಷಿ ಆಯಿತು. ಅದ್ರ ಜೊತೆಗೆ ಎಲ್ಲ ನಮ್ಮ ಯಕ್ಷಗಾನ ಕಲಾವಿದರಿಗೂ ನಮ್ಮ ಜೊತೆಗೆ ಕೆಲಸ ಮಾಡಿದವರಿಗೂ ತುಂಬ ಖುಷಿಯಾಗಿದ್ದು ಅಷ್ಟೇ. ಅವರ ಸರಳತೆ, ಆ ಶೂಟಲ್ಲಿ ಎಲ್ಲರನ್ನೂ ಹುರಿದುಂಬಿಸ್ಕೊಂಡು ಅವ್ರು ಶೂಟ್ ಮಾಡಿದ ರೀತಿ ತುಂಬ ಖುಷಿ ಆಯಿತು.
ಹ್ಮ್ ಹ್ಮ್
ಆಮೇಲೆ ನಮ್ಮ ಕೆಲವು ಕಲಾವಿದರುಗಳನ್ನ ತುಂಬ ಅಪ್ರಿಷಿಯೇಟ್ ಮಾಡಿದ್ರು ಅವರು, ಅವ್ರ ಪರ್ಫಾರ್ಮೆನ್ಸ್ನ ನೋಡಿ ಶೂಟಲ್ಲಿ.
ಹ್ಮ್ ಹ್ಮ್.
ಎಲ್ಲದು ಒಂದು ಆ್ಯಸ್ ಎ ಅಣ್ಣನಾಗಿ ಹೇಗೆ ತಮ್ಮನಿಗೆ ಸಪೋರ್ಟ್ ಮಾಡಬೇಕು ಆ ರೀತಿ ಸಪೋರ್ಟ್ ಮಾಡಿಕೊಟ್ಟಿದ್ದಾರೆ.
ಅದ್ರ ಜೊತೆಗೆ ಅಂದ್ರೆ ಈ ಸಿನಿಮಾದಲ್ಲಿ ನೀವು ಯಕ್ಷಗಾನ ಪ್ರತಿಭೆ ಜೊತೆಗೆ ಅದ್ರ ಹಿಂದೆ ಹೇಗೆ ನಡೀತಿತ್ತು, ಅದರ ಆ ರೂಪುರೇಷೆಗಳು ಯಾವ ರೀತಿ ಇದೆ ಅದನ್ನು ಕೂಡ ತೋರ್ಸಕ್ಕೆ ಹೊರಟಿದ್ದೀರಾ ಅಂತ ಕೆಲವೊಂದು ಸುದ್ದಿ ಬಂತು, ಹೌದಾ?
ಅಂದರೆ ರೂಪುರೇಷೆ ಅದರಲ್ಲಿ ಏನಿಲ್ಲ, ನಿಮಗೆ ಯಕ್ಷಗಾನವನ್ನು ನೀವು ಒಂದು ಚೌಕಟ್ಟು ಒಳಗಡೆ ನೋಡಿರ್ತೀರ.
ಹ್ಮ್ ಹ್ಮ್
ಆ ಚೌಕಟ್ಟಿನಿಂದ ಹೊರಗಡೆ ಬಂದವಾಗ ಆ ಪ್ರಪಂಚ ಕ್ರಿಯೇಟ್ ಆಗಬೇಕು.
ಹ್ಮ್ ಹ್ಮ್
ನಿಮ್ಗೆ ಕೇಳಿದವಾಗ, ಕತೆ ಕೇಳಿದವಾಗ, ಅವ್ರು ಮಾತಾಡಿದವಾಗ ಆ ವಿಷನರಿ ಪಾಯಿಂಟ್ಗಳು ಕ್ರಿಯೇಟ್ ಆಗಬೇಕು ಅಂತ ಒಂದಿಷ್ಟು ಪ್ರಯತ್ನಗಳನ್ನು ಮಾಡಿದ್ದೀವಿ.
ಹ್ಮ್ ಹ್ಮ್
ಅದು ನಿಮ್ಗೆ ಖಂಡಿತವಾಗ್ಲೂ ನಿಮಗೆ ಥಿಯೇಟ್ರಲ್ಲಿ ಅದೊಂದು ಹೊಸ ಥರ ಅಂತ ಕಾಣಿಸುತ್ತೆ ನಿಮಗೆ.
ಹ್ಮ್. ಇದರಲ್ಲಿ ಒಂದು ಸಂಗೀತ ಕೂಡ ನೀವೇ ಕೂಡ ಸಂಯೋಜನೆ ಕೂಡ ಮಾಡಿದ್ದೀರಾ, ಸಂಗೀತದ ಬಗ್ಗೆ ಹೇಳೋದಾದ್ರೆ?
ಸಂಗೀತದ ಬಗ್ಗೆ ಹೇಳಬೇಕಂದ್ರೆ ಮೊದಲಿಗೆ ನಾನು ಯಕ್ಷಗಾನದ ಎಲ್ಲ ಹಿಮ್ಮೇಳದವರಿಗೂ, ಭಾಗವತರಿಗೂ, ಮುಖ್ಯವಾಗಿ ತುಂಬ ಜನ ಇದ್ದಾರೆ. ಪ್ರಸಾದ್ ಮುಗಿಬೆಟ್ಟು ಒಂದೊಬ್ಬ ಅದ್ಭುತ ಸಾಹಿತಿ.
ಹ್ಮ್ ಹ್ಮ್
ಅದಾದಮೇಲೆ ಹಾಡುಗಳನ್ನ ಕಂಪೋಸ್ ಮಾಡ್ತಾ ಈ ಇದರಲ್ಲಿ ಬ್ಯಾಕ್ಗ್ರೌಂಡ್ ಸ್ಕೋರಲ್ಲಿ ಹತ್ರ ಹತ್ರ ಒಂದು 32 ರಾಗಗಳನ್ನು ಬಳಸಿದ್ವಿ.
ಹ್ಮ್ ಹ್ಮ್
ಹತ್ರ ಹತ್ರ 60ರಿಂದ 70 ಹಾಡುಗಳು ಬರುತ್ತೆ.
ಹ್ಮ್ ಹ್ಮ್
ಸೊ ಇವೆಲ್ಲವೂ ಅಂದರೆ ನನಗೆ ಹೊಸ್ತು.
ಹ್ಮ್
ಇದೆಲ್ಲ ನನಗೊಂಥರ ಅವರ ಹಿಮ್ಮೇಳಕ್ಕೆ ಅವ್ರ ಜೊತೆಯಾಗಿ ಅವ್ರ ಕಾಂಬಿನೇಷನ್ ಆಗಿ ಹಿಂಗೆ ಮಾಡೋಣ ಹಿಂಗೆ ಮಾಡೋಣ ಹಿಂಗೆ ಮಾಡೋಣ ಅಂತ ಹೇಳಿ ಅದನ್ನೊಂದು ಏನು ಕಂಬೈಂಡಾಗಿ ಮಾಡಿದ ರೀತಿ ಇದೆಯಲ್ಲ, ಅದು ನನ್ನ ಲೈಫಲ್ಲಿ ನಾನು ಹೊಸ ಒಂದು ಒಂದು ವಿಷಯಗಳನ್ನೆಲ್ಲ ಕಲ್ತ್ಕೊಂಡೆ.
ಹ್ಮ್ ಹ್ಮ್
ಅಂದರೆ ರಾಗಗಳ ಬಳಕೆ ಆಗಿರ್ಬೋದು, ಅದರಲ್ಲಿ ನನಗೊಂದು 2-3 ರಾಗ ನನಗೆ ತುಂಬ ಇಷ್ಟ ಆಗೋಯ್ತು. ನನಗೆ ಗೊತ್ತಿರಲಿಲ್ಲ, ನನಗೆ ಇಂಡೈರೆಕ್ಟ್ಲಿ ನಾನು ಆ ರಾಗಗಳನ್ನ ಬಳಸ್ತಾ ಇದ್ದೆ ಅಂತ ನನಗೆ ಗೊತ್ತಿರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಆ ಥರ ಅವರೆಲ್ಲರಿಗೂ ನಾನು ಹೃತ್ಪೂರ್ವಕವಾಗಿ thanks ಹೇಳಲಿಕ್ಕೆ ಇಷ್ಟಪಡ್ತೆ. ಯಾಕಂದರೆ ಅವರೆಲ್ಲರ ಕಾಂಟ್ರಿಬ್ಯೂಷನ್, ಎಸ್ಪೆಷಲಿ ಆರ್ಟಿಸ್ಟ್ಗಳು, ದುಷ್ಟಬುದ್ಧಿ ಮಾಡಿದಂಥ ಪ್ರಸನ್ನ ಶೆಟ್ಟಿಗಾರಾಗಿರ್ಬೋದು, ಮದನ ಮಾಡಿದಂಥ ನಮ್ಮ ಕಡಬಾಳ್ರಾಗಿರ್ಬೋದು, ಅದಾದಮೇಲೆ ಕಾಸರಗೋಡು ಅವರಾಗಿರ್ಬೋದು, ರವೀಂದ್ರ ದೇವಾಡಿಗ ಅವರಾಗಿರ್ಬೋದು, ವಿಷಯ ಮಾಡಿದಂಥ ನಾಗಶ್ರೀ ಆಗಿರ್ಬೋದು, ಮೇನ್ ಲೀಡ್ ಮಾಡಿದಂಥ ಶೀತಲ್ ಶೆಟ್ಟಿ ಅವರಾಗಿರ್ಬೋದು, ಖಳನಾಯಕನ ಪಾತ್ರದಲ್ಲಿ ಬಂದಂಥ ನವೀನ್ ಶೆಟ್ಟಿ ಐರ್ವೇಲ್ ಆಗಿರ್ಬೋದು, ಈ ತಾರಾ ಬಳಗದ ಇದೇ ಇದೆ.
ಹ್ಮ್. ಹೌದು, ಸುಮಾರು 400ಕ್ಕೂ ಹೆಚ್ಚು ತಾರಾ ಬಳಗವನ್ನ ಹೊಂದಿದೆ.
ಹೌದೌದು. ಸೊ ನಿಮಗೆ ಒಂದು ಹೊಸ ಪ್ರಪಂಚ, ನನಗೂ ಹೊಸ ಪ್ರಪಂಚ ಇದು. ನಾನು ಕಂಡಂಥ ಪ್ರಪಂಚ ನೀವು ನೋಡಬೇಕು. ಯಕ್ಷಗಾನವನ್ನು ನೀವು ನಾನು ಸವಿದ ಹಾಗೆ ನೀವು ಸವಿಬೇಕು ಅಂತ ನನ್ನ ಆಸೆ.